ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಡಿಸೆಂಬರ್ ಹದಿಮೂರು ಶುಕ್ರವಾರ ಒಂದು ಪ್ರಮುಖ ದಿನ ಅಂತ ಹೇಳ್ಬೋದು. ಯಾಕಂದರೆ ನಮ್ಮ ಕರ್ನಾಟಕದ Box office sultan, ಅಭಿಮಾನಿಗಳ ಸೆಲೆಬ್ರಿಟಿ, ಕರುನಾಡ ಮೆಚ್ಚಿನ ಮಗ ಮತ್ತು ನಮ್ಮ Challenging star Darshan ಅವರಿಗೆ ಹೈಕೋರ್ಟ್ ರೆಗ್ಯುಲರ್ ಜಾಮೀನು ನೀಡಿದೆ. ಅದು ಅವರ ಅಭಿಮಾನಿಗಳಿಗೆ ಒಂದು ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ ಅಂತ ಹೇಳ್ಬೋದು. ಅಭಿಮಾನಿಗಳು ಪಟಾಕಿ ಸಿಡಿಸಿ, ಸಿಹಿ ಹಂಚಿ, ಅವರ ಫೋಟೋಗೆ ಹಾಲಾಭಿಷೇಕ ಮಾಡುವುದರ ಮೂಲಕ ಅಭಿಮಾನವನ್ನು ತೋರಿಸ್ತಿದ್ದಾರೆ. ಈ ಒಂದು ರೆಗ್ಯುಲರ್ ಜಾಮೀನಿಗಾಗಿ ಅವರು ಆರು ತಿಂಗಳಿಂದ ಕಾಯ್ತಿದ್ದರು. ಈ ರೆಗ್ಯುಲರ್ ಜಾಮೀನು ನಿನ್ನೆ ತಾನೇ ಸಿಕ್ಕಿದೆ. ಆದರೆ ಅವರೀಗ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟು ಪಡೀತಿದ್ದಾರೆ. ಹಾಗಾಗಿ ಅವರು ಆದಷ್ಟು ಬೇಗ ಆರೋಗ್ಯವನ್ನು ಸುಧಾರಿಸ್ಕೊಂಡು ಬೇಗ ಅವರ ಅಭಿಮಾನಿಗಳ ಮುಂದೆ ಬರಲಿ ಅಂತ ನಾವೆಲ್ಲರೂ ಕೇಳ್ಕೊಳ್ಳೋಣ. ಮತ್ತು ಅವರ ಅಭಿಮಾನಿಗಳನ್ನು ಭೇಟಿಯಾಗಬೇಕು ಅಂತ ಅವರ ಅಭಿಮಾನಿಗಳು ಕೂಡ ಕಾಯ್ತಾ ಇದ್ದಾರೆ. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ಯಾರು ಅಭಿಮಾನವನ್ನು ಅಭಿಮಾನವನ್ನಾಗಿ ತೋರಿಸ್ಬೇಕೇ ಹೊರತು ಅತಿರೇಕ ಮಾಡಬಾರ್ದು. ಅವರು ಮೊದಲು ಟ್ರೀಟ್ಮೆಂಟ್ ತೆಗೆದುಕೊಂಡು ಆರೋಗ್ಯವನ್ನು ಸುಧಾರಿಸ್ಕೊಳ್ಳಿ ಅಂತ ನಾವೆಲ್ಲ ಪ್ರಾರ್ಥನೆ ಮಾಡೋಣ. ಮತ್ತು ಈ ಕೇಸ್ನಲ್ಲಿ ಇದ್ದಂಥ ಇತರೆ ಆರೋಪಿಗಳಿಗೂ ನಿನ್ನೆ ಕರ್ನಾಟಕ ಹೈಕೋರ್ಟ್ ಷರತ್ತುಬದ್ಧ ಜಾಮೀನನ್ನು ನೀಡಿದೆ. ಸುಮಾರು ಆರು ತಿಂಗಳ ಒಂದು ಸುದೀರ್ಘ ಹೋರಾಟದ ನಂತರ ಎಲ್ಲ ಆರೋಪಿಗಳಿಗೂ ಜಾಮೀನು ಸಿಕ್ಕಿದೆ. ನಮ್ಮ ಡಿ ಬಾಸ್ ಅವರಿಗೆ ಜಾಮೀನು, ರೆಗ್ಯುಲರ್ ಜಾಮೀನು ಸಿಕ್ಕಿದ್ದರ ಜೊತೆಗೆ ಮೆಡಿಕಲ್ ಗ್ರೌಂಡ್ಸಲ್ಲಿ ಸಿಕ್ಕಿದ್ದ ಜಾಮೀನು ಕೂಡ ಕಂಟಿನ್ಯೂ ಆಗುತ್ತೆ. ಹಾಗಾಗಿ ನಮ್ಮ ಡಿ ಬಾಸ್ ಅವರು ಮೊದಲು ಅವರು ತಮ್ಮ ಆರೋಗ್ಯವನ್ನು ಸುಧಾರಿಸ್ಕೊಳ್ಳಿ, ಆರೋಗ್ಯವನ್ನು ಚೇತರಿಸಿಕೆ ಮಾಡಿಕೊಳ್ಳಿ ಮತ್ತು ಅವರಿಗೆ ಆಗಿರುವ ಒಂದು ನೋವು, ಅವರಾಗಿರುವ ಒಂದು ಅನಾರೋಗ್ಯ ಸಮಸ್ಯೆ ಬೇಗ ಅದರಿಂದ ಗುಣಮುಖರಾಗಿ ಹೊರಬರಲಿ ಅಂತ ನಾವೆಲ್ಲ ಅಭಿಮಾನಿಗಳನ್ನು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಮತ್ತು ನಮ್ಮ ಡಿ ಬಾಸ್ ಅವರ ಮೇಲೆ ಅವರ ಒಂದು ಅಭಿಮಾನ, ಪ್ರೀತಿ, ವಿಶ್ವಾಸ ಹೀಗೆ ಮುಂದುವರ್ಸೋಣ, ಅದು ಒಳ್ಳೆಯ ರೀತಿಯಲ್ಲಿ ಮುಂದುವರ್ಸೋಣ ಅಂತ ನಾನು ಹೇಳ್ತೀನಿ. ಯಾವುದೇ ಅತಿರೇಕದಾಗಲಿ, ಯಾವುದೇ ಇನ್ನೊಬ್ಬರ ಒಂದು ನಟರ ವಿರುದ್ಧ ಮಾತಾಡೋದಾಗಲಿ ಅಥವಾ ಇನ್ನೊಬ್ಬರಿಗೆ ನೋವು ಕೊಡೋದು ಬೇಡ. ನಮ್ಮ ಅಭಿಮಾನವನ್ನು, ನಮ್ಮ ಪ್ರೀತಿಯನ್ನು ನಾವು ಒಂದು ಒಳ್ಳೆಯ ರೀತಿಯಲ್ಲಿ ತೋರಿಸ್ಬೋದು, ಇನ್ನೊಬ್ಬರಿಗೆ ತೊಂದರೆ ಕೊಡೋದು ಬೇಡ ಅಂತ ನಾನು ಒಂದು ಮನವಿಯನ್ನು ಮಾಡ್ಕೊತಿದ್ದೀನಿ. ಮತ್ತು ಡಿ ಬಾಸ್ ಅವರಿಗೆ ರೆಗ್ಯುಲರ್ ಜಾಮೀನು ಸಿಕ್ತು ಅಂದ ತಕ್ಷಣ ಅನೇಕ ಚಿತ್ರರಂಗದ ಅನೇಕ ಸೆಲೆಬ್ರಿಟಿಗಳು, ಗಣ್ಯರು ಕೂಡ ಟ್ವೀಟ್ ಮಾಡಿ ವಿಶ್ ಮಾಡಿದ್ದಾರೆ ನಮ್ಮ ಡಿ ಬಾಸ್ ಅವರಿಗೆ. ಅದರಲ್ಲಿ ಮುಖ್ಯವಾಗಿ ತರುಣ್ ಸುಧೀರ್ ಅವರು, ಧನ್ವೀರ್ ಗೌಡ ಅವರು, ಹೀಗೆ ಅನೇಕ ಜನರು ಟ್ವೀಟ್ ಮಾಡಿ, ಮೆಸೇಜ್ ಇನ್ಸ್ಟಾಗ್ರಾಮಲ್ಲಿ ವಿಶ್ ಮಾಡಿ ಪೋಸ್ಟ್ ಹಾಕಿದ್ದಾರೆ.
ಕೋಟ್ಯಾಂತರ ಅಭಿಮಾನಿಗಳ ಆಸೆ, ಕೋಟ್ಯಾಂತರ ಅಭಿಮಾನಿಗಳ ಒಂದು ಪುಣ್ಯದ ಫಲ ಈಗ ಟೈಮ್ ಕೂಡ ಬಂತು ಅಂತ ಅನಿಸುತ್ತೆ. ಯಾಕಂದರೆ ಅವರನ್ನು ನೋಡಬೇಕು, ಅವ್ರ ಜೊತೆ ಮಾತಾಡಬೇಕು ಅಂತ ಕೋಟ್ಯಾಂತರ ಅಭಿಮಾನಿಗಳು ಕಾಯ್ತಾಯಿದ್ರು. ಮತ್ತು ಅವರು ಈ ಕೇಸಿಂದ ಹೊರಬರಬೇಕು, ಮತ್ತು ಅವರು ಮುಂಚಿನಂತಾಗಬೇಕು ಅಂತ ಅದೆಷ್ಟೋ ಕೋಟ್ಯಾಂತರ ಜನರು ಕಾಯ್ತಾಯಿದ್ರು. ಅದಕ್ಕೆ ಪುಷ್ಟಿ ನೀಡುವಂತೆ ಕರ್ನಾಟಕ ಹೈಕೋರ್ಟ್ ನಿನ್ನೆ ಷರತ್ತುಬದ್ಧ ಜಾಮೀನನ್ನು ನೀಡಿದೆ. ಹಾಗಾಗಿ ಫ್ರೆಂಡ್ಸ್, ನಾವು ಮೊದಲು ನಮ್ಮ ಅಭಿಮಾನವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ತೋರಿಸ್ತಾ ಮೊದಲು ಅವರ ಆರೋಗ್ಯವನ್ನು ಸುಧಾರಿಸ್ಕೊಳ್ಳಿ. ಆರೋಗ್ಯ ಸುಧಾರಿಸ್ಕೊಂಡ ನಂತರ ಮಿಕ್ಕಿದ್ದು ಎಲ್ಲ ಅಂತ ನಾನು ಹೇಳ್ತೀನಿ. ಹಾಗಾಗಿ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.